ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಭೂಮಿ ತಾಯಿಯ ನೋಡೋ ಆಸೆಯು ಹೊತ್ತು ದಿನವೂ ಆ ಸೂರ್ಯ ಬರುತ್ತಾನೋ, ಸವಿಲಾಲಿಯ ತಾಯಿ ಹೇಳೆಯ ಎಂದು ಧರೆಗೆ ಆ ಚಂದ್ರ ಬರುತ್ತಾನೋ. ದನಿ ಕೇಳದೇನು ಕೇಳಯ್ಯ ನೀನು, ದನಿ ಕೇಳದೇನು ಏ ಕೇಳಯ್ಯ ನೀನು, ಈ ತಾಯಿಯದೆ ಕೂಗನು, ಈ ತಾಯಿಯದೆ ಕೂಗನು. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನ್ನು ಕೊಡೆ ತನಕ ಮರೆಯಲ್ಲ ಜೋಗಿ, ಕೊನೆ ತನಕ ಮರೆಯಲ್ಲ ಜೋಗಿ, ಕೊನೆ ತನಕ ಮರೆಯಲ್ಲ ಜೋಗಿ. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವ ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ. ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದು ಕೊನೆಯಿಲ್ಲ. ತಾಯಿನೇ ಎಲ್ಲ ಬದಲಾಗೋದಿಲ್ಲ, ತಾಯಿನೇ ಎಲ್ಲ ಬದಲಾಗೋದಿಲ್ಲ. ಯುಗ ಇರುಳಿ ಕಳೆದೋದರು ಹಣೆಯ ಬರಹ ಬದಲಾದರು. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನ್ನು ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನ್ನು ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ, ಕಡೆ ತನಕ ಮರೆಯಲ್ಲ ಜೋಗಿ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು ಕಮೆಂಟು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಾಂಗು ನನ್ನ ಅಮ್ಮನಿಗೋಸ್ಕರ ನಾನು ಹಾಡಿದ್ದು. ನನಗೆ ಸಾಂಗ್ ಅಂದರೆ ತುಂಬಾ ಇಷ್ಟ. ನನಗೆ ಎಷ್ಟು ಸಾಂಗ್ಗಳು ಇಷ್ಟ ಅಂತಲೇ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸಾಂಗ್ಗಳು ಇಷ್ಟ. ಅದೊಂದು ನನ್ನ ಕಂಠದಿಂದ ಒಂದೊಂದು ಟ್ರೈ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಮಾತ್ರ ಕಮೆಂಟ್ ಹಾಕಿ, ಯಾಕಂದರೆ ಒಂದು ಸಣ್ಣ ಪ್ರಯತ್ನ ಅಷ್ಟೇ ನನ್ನ ವಾಯ್ಸಿಂದ. ನಾನು ಎಂದೂ ಸಾಂಗ್ ಹಾಡದೇ ಇದ್ದವಳು ಇವಾಗ ಇವಾಗ ಟ್ರೈ ಮಾಡ್ತೇನೆ. ಆಲ್ಮೋಸ್ಟು ನಾನು ಟಿ ವಿಗಳನ್ನ ನೋಡ್ತಾನೆ ಸಾಂಗ್ಗಳನ್ನ ಬಾಯ್ಪಾಠ ಮಾಡ್ತಾಯಿದ್ದೆ. ಆದರೆ ಈಗ ಓನಾಗಿ ನಾನೇ ಹಾಡ್ತೀನಿ ಅಂದರೆ ಅಲ್ಲಲ್ಲಿ ಸ್ವರ ತಾಳ ಖಂಡಿತ ತಪ್ಪೇ ಇದ್ದೇ ಇರುತ್ತೆ. ಅಷ್ಟು ಪರ್ಫೆಕ್ಟಾಗಿ ಹಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನನಗೆ ಯಾವ ಥರ ಅನ್ನಿಸ್ತದೆ, ನನಗೆ ಯಾವ ಥರ ಈ ಸಾಂಗ್ ಬರಬೇಕು ಅಂತ ಆ ಥರ ಹಾಡ್ತೀನಿ. ಪ್ಲೀಸ್ ಮತ್ತು ಹಾಗೆ ನಂದು ವಾಯ್ಸು ಸ್ವಲ್ಪ ಸಣ್ಣ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.